ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನಿವತ್ತು Coconut Burfi ಅಥವಾ ಕೊಬ್ಬರಿ ಮಿಠಾಯಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಪಾತ್ರೆಯಲ್ಲಿ ಸಕ್ಕರೆ ಹಾಕಿ ಅದ್ರ ಮುಳುಗೋಷ್ಟು ಮಾತ್ರ ನೀರು ಹಾಕಬೇಕು. ಅದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ನಮಗೆ ಪಾಕ ಬರಬೇಕು. ಸ್ವಲ್ಪ ನಮಗೆ ಅಂಟು ಬಂದರೆ ಸಾಕು. ಕಾಯಿ ತುರಿನ ಪಾಕಕ್ಕೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದರದ್ದು ಮೆಷರ್ಮೆಂಟು ಅಥವಾ ಅಳತೆ ಹೇಗೆ ಅಂದರೆ, ತೆಂಗಿನ ತುರಿ ಎಷ್ಟಿದೆ ಅಂತ, ತೆಂಗಿನ ತುರಿ ಎಷ್ಟಿದೆಯೋ ಅದರ ಅರ್ಧದಷ್ಟು ಸಕ್ಕರೆನ ನಾವು ಹಾಕ್ಕೋಬೇಕು. ಲೋಟದಲ್ಲಿ ಮೆಷರ್ ಮಾಡ್ಕೋಬೋದು, ಇಲ್ಲ ಕಪ್ಪಲ್ಲಿ ಮೆಷರ್ ಮಾಡ್ಕೋಬೋದು. ಜಾಸ್ತಿ ಸ್ವೀಟ್ ಬೇಕಾಗಿರೋರು ಅದರ ಅರ್ಧದಷ್ಟು ಮಾಡ್ಕೋಬೋದು. ಸ್ವಲ್ಪ ಕಮ್ಮಿ ಸ್ವೀಟ್ ಬೇಕಂದರೆ ಅರ್ಧಕ್ಕಿಂತ ಕಮ್ಮಿ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, 2 ಕಪ್ ಕೊಬ್ಬರಿ ತುರಿ ಹಾಕಿದ್ರೆ 1 ಕಪ್ಪಷ್ಟು ಸಕ್ಕರೆ ಹಾಕಬೇಕಾಗುತ್ತೆ. ಸೊ ತೆಂಗಿನ ತುರಿ ಹಾಕಿದ್ಮೇಲೆ ನಾವು ಅದನ್ನ ಚೆನ್ನಾಗಿ ಪಾಕದಲ್ಲಿ ಬೇಯಿಸ್ಕೋಬೇಕು. ಮೀನ್ ವೈಲ್ ವಿಡಿಯೋ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Please subscribe ಮಾಡಿ. ಸೊ ಚೆನ್ನಾಗಿ ಬೆಂದಾದಮೇಲೆ ನಾವು ಇಳಿಸೋ ಟೈಮಲ್ಲಿ ಪುಡಿ ಮಾಡಿರೋ ಏಲಕ್ಕಿನ ಸೇರಿಸ್ಕೋಬೇಕು. ಸೊ ಈಗ ನಾವು ಒಂದು ತಟ್ಟೆನಲ್ಲಿ ತುಪ್ಪನ ಸವರ್ಕೊಂಡು ಅದಕ್ಕೆ ನಮ್ಮ ಕೊಬ್ಬರಿ ಮಿಠಾಯಿ ಮಿಶ್ರಣನ ಸ್ಪ್ರೆಡ್ ಮಾಡ್ಕೊಬೇಕು. ಸ್ಪ್ರೆಡ್ ಮಾಡಿ ನಾವು ಕೈಯಲ್ಲೇ ತಟ್ಕೋಬೇಕಾಗುತ್ತೆ. ಸ್ವಲ್ಪ ಬಿಸಿ ಇರಬೇಕಾದ್ರೇ ತಟ್ಕೋಬೇಕು. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಹೀಗೆ ತಟ್ಕೋಬೇಕಾಗತ್ತೆ. ಸಮವಾಗಿ ತಟ್ಕೊಂಡಾದಮೇಲೆ ನಾವು ಇದನ್ನು ಪೀಸಸ್ ಆಗಿ ಕಟ್ ಮಾಡಬೇಕು. ಇದು ಸ್ವಲ್ಪ ಬಿಸಿ ಇರಬೇಕಾದ್ರೇ ಕಟ್ ಮಾಡಬೇಕು. ಕಟ್ ಮಾಡಾದಮೇಲೆ ನಾವು ಇದನ್ನು 2 to 3 hours ಹಾಗೆ ಬಿಡಬೇಕು. 2 to 3 hours ಆದಮೇಲೆ ನಿಮಗೆ ಅದು ಡ್ರೈ ಆಗಿದೆ ಅಂತ ಅನಿಸಿದಾಗ ನೀವು ಪೀಸಸ್ನ ಹೊರಗಡೆ ತಕ್ಕೋಬೋದು. ಸೊ ನಮ್ಮ ಕೊಬ್ಬರಿ ಮಿಠಾಯಿ ಇವಾಗ ready to taste. Thank you for watching. Please like ಮಾಡಿ, ಶೇರ್ ಮಾಡಿ. ಜೈ ಶ್ರೀರಾಮ, ಜೈ ಆಂಜನೇಯ.